Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಪಾಪುಗೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೀನಿ. ಅಂದರೆ 1.5 ಇಯರ್ದು. ಇವಾಗ ಅವನಿಗೆ 1 ಇಯರ್ 5 ಮಂತ್ಸ್. ಇವಾಗ 12 ಬಂದರೆ 5 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಅಂದರೆ 1 ಇಯರ್ 4 ಮಂತ್ಸಿಂದನೇ ಹಾಕಿಸ್ಬೋದು. ನಾನು ಇವತ್ತು ಹಾಕ್ಸೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಲಾಸ್ಟ್ ವೀಕೇನೆ ಹಾಕ್ಸೋಣ ಅಂದ್ಕೊಂಡೆ, ಬಟ್ ಶಿವರಾತ್ರಿ ಹಬ್ಬ ಇತ್ತಲ್ವ, ಅದ್ರ ಮಾರ್ನಿಂಗು ಇರುತ್ತೋ ಇರಲ್ವೋ ಅಂತ ಹೇಳ್ಬಿಟ್ಟು ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಬ್ಯಾಂಗ್ಳೂರ್ಗೆ ಹೋದರು ನಿನ್ನೆ, ಸೊ ಹಾಗಾಗಿ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಮತ್ತು ಫ್ರೆಂಡು ಆಟೋಗೆ ಹೇಳ್ತೀನಿ ಅಂತ ಹೇಳಿದರು, ಬಟ್ ಅಣ್ಣ ಏನೋ ಬ್ಯುಸಿ ಇದ್ದಾರಂತೆ. ಅದಕ್ಕೆ ಸರಿ ನಾನೇ ಬಸ್ಸಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಅಂದರೆ ಇನ್ನೂ ಡಿಲೇ ಮಾಡಿದ್ರೆ ಏನು ಗೊತ್ತಾ, ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ ಅಂದ್ಕೊಂಡು ಹೋದರೆ ಆಗೋದೇ ಇಲ್ಲ. ನಾಳೆ ಅಂದಿದ್ದ ಕೆಲಸ ಯಾವತ್ತೂ ನಾಳೆನೇ. ಅದಕ್ಕೆ ಇವತ್ತೇ ಹೋಗ್ಬಿಡೋಣ, ಹೋಗ್ಬಿಟ್ಟು ಹಾಕ್ಸ್ಕೊಬರೋಣ, ಬಸ್ಸಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಆ ಪಾಪುನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ವ, ಅಷ್ಟೇನು ಹಿಂಸೆ ಆಗೋದಿಲ್ಲ ಕರ್ಕೊಂಡು ಹೋಗೋದಕ್ಕೆ ಬಸ್ಸಲ್ಲಿ. ಮುಂಚೆ ಚಿಕ್ಕವನಾಗಿದ್ದಾಗ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇವಾಗ ದೊಡ್ಡವನಾಗಿರೋದ್ರಿಂದ ಅವನಿಗೂ ಆರಾಮಾಗಿ ಇರ್ತಾನೆ, ಏನಿಲ್ಲ. ಬಸ್ಸಲ್ಲಿ ಸುಮ್ಮನೆ ಇರ್ತಾನೆ. ಅಂದರೆ ಮಲ್ಕೊಳ್ತಾನೆ, ಅವ್ನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮಲ್ಕೊಳ್ತಾನೆ. ಇವಾಗ ನೋಡ್ಬೇಕು ಏನು ಮಾಡ್ತಾನೆ ಅಂತ. ಬೆಳಗ್ಗೆ 8 ಓ ಕ್ಲಾಕಿಗೆ ಎದ್ದಿದ್ದಾನೆ. ಮಲ್ಕೊಂಡ್ರೆ ಓಕೆ, ಇಲ್ಲಾಂದರೆ ಒಂದು 10 ಮಿನಿಟ್ಸ್ ಜರ್ನಿ ಅಲ್ವಾ, ಏನು ತೊಂದರೆ ಇಲ್ಲ. ಇವಾಗ ಹಾಸ್ಪಿಟ್ಲ್ ಹತ್ರ ರೀಚ್ ಆದೆ. ಬಸ್ಸು ಸದ್ಯ ಹೇಗೋ ಅಲ್ಲಿ ಹಾಸ್ಪಿಟ್ಲ್ ಹತ್ರನೇ ಸ್ಟಾಪ್ ಕೊಟ್ಟರು. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಒಂದು 100 ಮೀಟರ್ಸ್ ಆಗ್ಬೋದು ಅಷ್ಟೇ. ಅಲ್ಲಿಂದ ನಡ್ಕೊಂಡೇ ಬಂದೆ. ಸರಿ ಅಂತ ಹೇಳ್ಬಿಟ್ಟು ತಾಯಿ ಕಾರ್ಡ್ನ ಎಂಟ್ರಿ ಮಾಡ್ಕೊಳ್ತಾರಲ್ವ, ಅವ್ರ ಹತ್ರ ಕೊಟ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಏಯ್ ತಕ್ಷ್, ಬೈ. ಚುಚ್ಚಿ ಮಾಡ್ತಾರೆ ಈಗ ನಿಂಗೆ. ಚುಚ್ಚಿ. ಬೀಳ್ತೀಯ ಬೀಳ್ತೀಯ.
ಸಾಕಾ? ವ್ಯಾಕ್ಸಿನ್ನ ಹಾಕಿಸ್ಕೊಂಡು ನಾನು ಅಲ್ಲೇ ನಮ್ಮ ದೊಡ್ಡಮ್ಮನ ಮಗಳು ಮನೆ ಇದೆ ಇಲ್ವಾಲದಲ್ಲೇ, ಅಲ್ಲಿಗೆ ಬಂದೆ. ಅಂದರೆ ಮಕ್ಕಳೆಲ್ಲ ಇದ್ರಲ್ವ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಅಮ್ಮ ಕೂಡ ಊರಿಂದ ಬರ್ತಾಯಿದ್ರು ಅಲ್ವಾ, ಸೊ ಅವರು ಬರೋ ಅಷ್ಟೊತ್ತಿಗೆ ನಾನು ರೀಚ್ ಆದರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೋದೆ ಅವ್ರ ಮನೆಗೆ. ಬಟ್ ಅಮ್ಮನೂ ಕೂಡ ನಾನು ಅಲ್ಲಿಗೆ ಬರ್ತೀನಿ, ಅಲ್ಲಿಂದ ಒಟ್ಟಿಗೆ ಹೋಗೋಣ ವಾಪಸ್ ಮನೆಗೆ ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ಅಲ್ಲೇ ಇದ್ದೆ. ತಕ್ಷಕ ಆರಾಮಾಗಿ ಆಟ ಆಡ್ತಾ ಇದ್ದೇನೆ ಸದ್ಯಕ್ಕೆ. ನೋಡಬೇಕು ಅಂದರೆ ಒಂದು 2-3 ಅವರ್ಸ್ ಆದಮೇಲೆ ಆ್ಯಕ್ಚುಲಿ ಅದು ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಇವಾಗ ಮಕ್ಕಳಿದ್ರಲ್ವ, ಸೊ ಆರಾಮಾಗಿ ಅವನು ಆಟ ಆಡ್ಕೊಂಡಿದ್ದ. ಮುಂಚೆ ನನ್ನ ಬಿಟ್ಟು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಇವಾಗ ಸ್ವಲ್ಪ ದೊಡ್ಡವನಾದಮೇಲೆ ಸ್ವಲ್ಪ ಫ್ರೀಯಾಗಿರ್ತಾನೆ. ಅಂದರೆ ಮಕ್ಳು ಯಾರಾದ್ರು ಸಿಕ್ತು ಅಂತಂದರೆ ಅವ್ರುಗಳ ಜೊತೆ ಆಟ ಆಡಿಕೊಂಡು ಆರಾಮಾಗಿರ್ತಾನೆ. ನಾನು ಎಷ್ಟು ಒಂದು 11, 11:30 ಹಂಗೆ ಬಂದೆ. ಸದ್ಯ ಬೇಗನೆ ವ್ಯಾಕ್ಸಿನೆಲ್ಲ ಹಾಕಿದ್ರು. ನಮ್ಮ ದೊಡ್ಡಮ್ಮನ ಮಗಳು ಅಡುಗೆ ಮಾಡ್ತಾಯಿದ್ದಾಳೆ. ವಡೆ ಮತ್ತು ಪಾಯಸ ಮಾಡಿ, ಏನು ಅವರೆಕಾಳು ಸಾಂಬಾರು ಮಾಡಿ ಅನ್ನ ಮಾಡ್ತಾಯಿದ್ದಾಳೆ. ನಾವು ಎಲ್ಲ ಕಿಚನಲ್ಲೇ ಕುತ್ಕೊಂಡಿದ್ವಿ. ಇಷ್ಟ ನಿಂಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ ಹೇಳು. ಹಾಂ, ಆಮೇಲೆ ಆಮೇಲೆ ಚಿಕ್ಕಿ, ಆಮೇಲೆ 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 ಲಾಸ್ಟ್ ಅಮ್ಮನ, ಆಮೇಲೆ ಇರು ಇನ್ಯಾರು, ಆಮೇಲೆ ಆಮೇಲೆ ಹ್ಞೂ ಇನ್ಯಾರು ಇನ್ಯಾರು ಇಷ್ಟ? ನಾ ಅಪ್ಪ. ಅಲ್ಲ, ಆ ವಡೆಗೆ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೇ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಇನ್ನೊಬ್ಳು ದೊಡ್ಡಮ್ಮನ ಮಗಳು ಹೋಗ್ತಾಯಿದ್ದೀವಿ. ಅಂದರೆ ನಮ್ಮ ಇನ್ನೊಬ್ಳು ದೊಡ್ಡಮ್ಮನ ಮಗಳು ಅಡುಗೆ ಮಾಡ್ತಾಯಿದ್ಲಲ್ವ, ಅಷ್ಟರಲ್ಲಿ ಹೋಗಿ ತೊಗೊಬಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ, ತೊಗೊಬರೋಣ ಅಂತ ಹೇಳ್ಬಿಟ್ಟು. ಮುಂಚೆ ಎಲ್ಲ ಮನೆ ಹತ್ರನೇ ಬರ್ತಾಯಿದ್ರಂತೆ, ಇವತ್ತೇನೋ ಬಂದಿಲ್ಲ ಅಂತ ಅಂದ್ಬಿಟ್ಟು ನಾವೇ ಹೋಗ್ತಾಯಿದ್ದೀವಿ. ಇಲ್ಲಿ ಸೊಪ್ಪೆಲ್ಲ ನೋಡಿ ನನಗೆ ಅಂದರೆ ಅವಳು ಹೇಳಿದ ಬರೀ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ನನಗೆ ಯಾಕೋ ಬೇರೆ ಸೊಪ್ಪನ್ನು ತೊಗೋಬೇಕು ಅಂತ ಅನಿಸ್ತು. ಅಂದರೆ ಫ್ರೆಶ್ ಆಗಿತ್ತು ಸೊಪ್ಪು. ಅದಕ್ಕೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅದಲ್ಲದೆ ಬೇರೆ ಸೊಪ್ಪುಗಳ್ನು ಕೂಡ ತಗೊಂಡೆ. ಮತ್ತು ಕಡಿಮೆನೂ ಕೂಡ, ರೇಟ್ ಕೂಡ ಕಡಿಮೆ. ನಮ್ಮ ಏರಿಯಾದಲ್ಲಂತೂ ತುಂಬ ಜಾಸ್ತಿ ಇರುತ್ತೆ ಆ ಸೊಪ್ಪೆಲ್ಲ ತೊಗೊಂಡ್ರೆ. ಬಟ್ ಇಲ್ಲಿ ಅವರು ಮೇಬಿ ಬೆಳೀತಾರೆ ಅಂತ ಅನಿಸುತ್ತೆ, ಬೆಳೆದ್ಬಿಟ್ಟು ಅವರೇ ಮಾರ್ತಾರೆ ಅನಿಸುತ್ತೆ. ಕಡಿಮೆ ಇತ್ತು, ಸೊಪ್ಪಿಗೆಲ್ಲ ಕಡಿಮೆ ಇತ್ತು. 10 ರುಪೀಸ್ಗೆ 3 ಕಂತೆ ಕೊಡ್ತಾಯಿದ್ರು. ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಅದು 5 ರುಪೀಸ್ಗೆ ಒಂದು. ಪಾಲಕ್ ಸೊಪ್ಪು 10 ರುಪೀಸ್ಗೆ 2 ಕೊಡ್ತಾಯಿದ್ರು. ನಮ್ಮ ಏರಿಯಾದಲ್ಲಿ 20 ರುಪೀಸ್ಗೆ 1 ಕೊಡ್ತಾರೆ. ಹಾಗಾಗಿ ನನಗೆ ತಗೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಬೇರೆ ಸಾಂಬಾರು ಸೊಪ್ಪು, ಉಪ್ಪು ಸಾಂಬಾರು ಸೊಪ್ಪು ಅದನ್ನೆಲ್ಲ ತಗೊಂಡೆ. ತೊಗೊಂಬಿಟ್ಟು ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಏನು ಆಟ ಆಡ್ತಿದ್ದೀರಾ? ಏನು ಆಟ ಆಡ್ತಾಯಿದ್ದೀರಾ?
ಏನು ಆಡ್ತೈತಿ?
ಏನದು?
ಇದು ಸಿರಪ್ದು.
ಹ್ಞೂ, ಹೂನಾದ್ರೊಳಗಡೆ ಹಾಕ್ತಾಯಿದ್ದೀರಾ?
ಇದು ಬೇಕಾ ನಿಂಗೆ?
ಹಲೋ, ಕೂತಿದ್ದೀನಿ.
ಮಾಡ್ದೇನೋ?
ಮಾಡ್ದೆ.
ಮಾಡ್ದೇನು?
ಮಾಡ್ದೆ. ಸರಿ, ಬಾಯ್.
ವಿಡಿಯೋ ಮಾಡ್ತಿದ್ದೆ.
ಯೂಟ್ಯೂಬ್. ಸರಿ, ಇವಾಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ನಾನು ಮತ್ತು ಅಮ್ಮ. ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ, ಊಟ ಎಲ್ಲ ಮಾಡಿ ಒಂದು 5 ಓ ಕ್ಲಾಕ್ ಹಂಗೆ ಹೊರಟ್ವಿ, ಅಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು. ತಕ್ಷ್ ತಕ್ಷ್, ನೀರು ಕುಡಿತಿದ್ಯಾ? ನಂಗೊಂದು ಸ್ವಲ್ಪ ಕೊಡು, ನೀರು ಕೊಡು ನಂಗೊಂದು ಸ್ವಲ್ಪ. ವಾ, ಏನ? ಹ್ಞೂ.
ಆಂಟಿಗೋಸಿ ಕೊಡ್ತೀನಿ ಅಂದಿಲ್ಲ. ನಿಂಗೆ ಎಷ್ಟು ಬೇಕಷ್ಟು ಮಡಿಕೊಂಡು.
ಅವ್ರ ಮನೇಲಿದ್ದಾಗ ಒಂದು ಸಲ ಮಲ್ಕೊಂಡು ಎದ್ಮೇಲೆ ಅವನಿಗೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಫುಲ್ ಕಾಲು ನೋವು ಬಂದಿತ್ತು ಅಂತ ಅನಿಸುತ್ತೆ, ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಇನ್ನು ಅವ್ರ ಮನೇಲಿ ಆಟನೇ ಆಡಲಿಲ್ಲ ಅವನು. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ, ಆಮೇಲೆ ಎತ್ಕೊಂಡೇ ಕೂತ್ಕೋಬೇಕಿತ್ತು. ಮತ್ತು ಎಡಗಾಲ್ಗೆ ವ್ಯಾಕ್ಸಿನ್ ಹಾಕಿದ್ದಲ್ವ, ಆ ಕಾಲು ಮುಟ್ಟಿದ್ರೆ ಸಾಕು ಅಳ್ತಾ ಇದ್ದ. ಸರಿ ಆಯಿತು ಇನ್ನು ಹೊರಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮತ್ತು ಏನಾದ್ರು ಜ್ವರ ಏನಾದ್ರು ಬಂತು ಅಂತಂದರೆ ಸಿರಪ್ ಹಾಕ್ಬೇಕಲ್ವ, ಅದಕ್ಕೇ ಕರ್ಕೊಂಡು ಬಂದ್ವಿ. ಅವನು ನಮ್ಮನೆಗೆ ಬಂದಮೇಲೆ ಗಾಡಿ ನೋಡ್ದ ಅಲ್ವಾ, ಗಾಡಿ ಮೇಲೆ ಅವನಿಗೆ ಕುತ್ಕೋಬೇಕು ಅಂತ ಅನಿಸ್ತು ಅನಿಸುತ್ತೆ ಮೇ ಬಿ. ಅವನು ಇಲ್ಲಿಂದ ನಡ್ಕೊಂಡೋಗಿ ಎಲ್ಲೋ ಕೂತ್ಕೊಂಡ. ನಾನು ಹಬ್ಬ ಹೇಗೋ ಸರಿ ಹೋಯ್ತು ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ರಿಲೀಫ್ ಆದೆ. ಬಟ್ ಇವತ್ತೇ ಏನಾಗೋಯ್ತು ಅಂತಂದರೆ, ಅವನು ಏನೋ ಎತ್ಕೊಬೇಕು ಅಂದ್ಬಿಟ್ಟು ಹಿಂದಕ್ಕೆ ಹೆಂಗೆ ಇದು ಮಾಡಬೇಕಾದ್ರೆ ಆ ಗಾಡಿ ಬಿದ್ದೋಗ್ಬಿಡ್ತು. ಬಿದ್ದಿದ್ದೇ ಏನಾಯಿತು, ಅವನ ಕಾಲ ಮೇಲೆ, ಅವನು ಎಡಗಾಲ ಮೇಲೇ ಬಿದ್ದುಬಿಡ್ತು ಆ ಗಾಡಿ. ಅದಾದಮೇಲಂತೂ ಅವನು ಪೂರ್ತಿ ನಡಿಲೇ ಇಲ್ಲ, ಅಳ್ತಾನೇ ಇದ್ದ. ಮತ್ತು ಯಾಕೋ ಅಮ್ಮನ ಹತ್ರನೂ ಹೋಗ್ತಾ ಇರಲಿಲ್ಲ. ಬೇರೆ ಟೈಮಲ್ಲೆಲ್ಲ ಅಮ್ಮನ ಹತ್ರದಿಂದ ನನ್ನ ಹತ್ರ ಬರ್ತಾನೆ ಇರಲಿಲ್ಲ. ಬಟ್ ಇವತ್ತು ಮೇ ಬಿ ವ್ಯಾಕ್ಸಿನ್ ಹಾಕ್ಸಿರೋದಕ್ಕೋ ಏನಕ್ಕೋ ಗೊತ್ತಿಲ್ಲ, ಅಮ್ಮನ ಹತ್ರ ಹೋಗ್ತಾನೆ ಇರಲಿಲ್ಲ. ನನ್ನ ಹತ್ರನೇ ಇರಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದ. ಅದಕ್ಕೆ ಅಮ್ಮನೂ ಸರಿ ನೀನೇ ಎತ್ಕೋ, ಬೇರೆ ಏನು ಕೆಲಸ ಇದೆ ಅದು ನಾನು ಮಾಡ್ತೀನಿ. ಮತ್ತು ಬೆಳಗ್ಗೆ ನಾನು ಹೋಗೋ ಅರ್ಜೆಂಟಲ್ಲಿ ಸ್ವಲ್ಪ ಮನೆಯೆಲ್ಲನೂ ಹಾಗೆ ಹರಡ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಅದಕ್ಕೆ ಅಮ್ಮ ಅವನ್ನ ನೀನು ಸುಧಾರಿಸು ಸಾಕು, ನಾನು ಮಿಕ್ಕಿದ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದ್ರು. ನಾನು ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನ್ನ ರಾತ್ರಿ ಎಲ್ಲ ಬರೀ ಸುಧಾರಿಸೋದೇ ಆಗೋಯ್ತು. ಅಂದರೆ ಏನು ಗೊತ್ತಾ, ಮಕ್ಕಳು ಹಿಂಗೆ ಹಿಂಗೆ ಏನಾರು ಮಾಡಿರ್ತೀವಲ್ವ, ಈ ಥರ ವ್ಯಾಕ್ಸಿನ್ ಹಾಕ್ಸಿರ್ತೀವಿ ಅಥವಾ ಇನ್ನೇನೋ ಆಗಿದ್ದಾಗಲೇ ಈ ಥರ ಮಾಡ್ಕೊಂಡ್ಬಿಡ್ತಾರೆ.
ಮೈ ಸ್ವಲ್ಪ ಬಿಸಿಯಾಗಿತ್ತು.
ನಾನು ಸಿರಪೇನ ಹಾಕಕ್ಕೆ ಹೋಗಲಿಲ್ಲ, ಅಂದರೆ ಆರಾಮಾಗಿದ್ದ, ಅಂದರೆ ಊಟನೂ ಮಾಡ್ದ. ಸೊ ಹಂಗಾಗಿ ನೋಡೋಣ ಬೆಳಗ್ಗೆವರೆಗೂ ಅಂತ ಹೇಳಿಬಿಟ್ಟು ಸುಮ್ಮನೆ ಆದೆ. ರಾತ್ರಿನೂ ಅಷ್ಟೇ ಅವ್ನು ನೀಟಾಗಿ ಮಲ್ಕೊಂಡ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much. ಮತ್ತೆ ಇನ್ನೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.